ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ವಿಚಾರ ಸಾಗರ ಮಂಥನ ಮಾಡುವ ಅಭ್ಯಾಸ ಇಟ್ಟುಕೊಳ್ಳಿ. ಬೆಳಗ್ಗೆ ಬೆಳಗ್ಗೆ ಏಕಾಂತದಲ್ಲಿ ವಿಚಾರ ಸಾಗರ ಮಂಥನ ಮಾಡಿ ಅನೇಕ ಹೊಸ ಹೊಸ ಅಂಶಗಳು ಬುದ್ಧಿಯಲ್ಲಿ ಬರುತ್ತವೆ. ಶಿವಭಗವಾನುವಾಚ. ಒಬ್ಬರೇ ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ಓದಿಸುತ್ತಾರೆ. ಬಾಕಿ ಮನುಷ್ಯರು ಏನೆಲ್ಲವನ್ನು ಓದಿಸುತ್ತಾರೆಯೋ ತಿಳಿಸುತ್ತಾರೆಯೋ ಅದನ್ನು ನೀವು ಕೇಳುವ ಅಥವಾ ಹೇಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಇದೊಂದೇ ಈಶ್ವರೀಯ ವಿದ್ಯಾಭ್ಯಾಸವಾಗಿದೆ ಎಂದು ನೀವು ತಿಳಿದಿದ್ದೀರಿ. ಅದನ್ನೇ ಈಗ ಓದಬೇಕಾಗಿದೆ. ನೀವು ಒಬ್ಬ ಈಶ್ವರನಿಂದ ಮಾತ್ರ ಓದಬೇಕು. ತಂದೆಯು ಏನನ್ನು ಓದಿಸುತ್ತಾರೆಯೋ ಅದನ್ನು ಈ ಬಾಯಿಯಿಂದ ಓದಬೇಕು. ಅವರಂತೂ ಅನೇಕ ಪ್ರಕಾರದ ಪುಸ್ತಕಗಳನ್ನು ಬರೆಯುತ್ತಾರೆ. ಅದನ್ನು ಇಡೀ ಪ್ರಪಂಚವು ಓದುತ್ತದೆ. ಎಷ್ಟೆಲ್ಲ ಪುಸ್ತಕಗಳನ್ನು ಓದಬಹುದು. ನೀವು ಮಕ್ಕಳು ಮಾತ್ರ ಹೇಳುತ್ತೀರಿ. ಒಬ್ಬ ತಂದೆಯಿಂದ ಕೇಳಿ ಅದನ್ನು ಅನ್ಯರಿಗೆ ತಿಳಿಸಿ, ಏಕೆಂದರೆ ಅವರಿಂದ ಏನೆಲ್ಲವನ್ನು ಕೇಳುತ್ತೇವೆಯೋ ಅದರಲ್ಲಿಯೇ ಕಲ್ಯಾಣವಿದೆ. ಬಾಕಿ ಅನೇಕ ಪುಸ್ತಕಗಳಿವೆ, ಮತ್ತೆ ಹೊಸ ಹೊಸದು ಬರುತ್ತಿರುತ್ತವೆ. ನೀವು ತಿಳಿದಿದ್ದೀರಿ, ಸರಿಯಾಗಿರುವುದನ್ನು ಒಬ್ಬ ತಂದೆಯೇ ತಿಳಿಸುತ್ತಾರೆ ಅಂದಾಗ ಅವರಿಂದಲೇ ಕೇಳಬೇಕಾಗಿದೆ. ತಂದೆಯಂತೂ ಮಕ್ಕಳಿಗೆ ಬಹಳ ಕಡಿಮೆ ತಿಳಿಸಿಕೊಡುತ್ತಾರೆ. ಅದನ್ನು ನಂತರ ವಿಸ್ತಾರವನ್ನು ತಿಳಿದ ನಂತರ ಮತ್ತೆ ಒಂದೇ ಮಾತಿನ ಬಳಿ ಬರುತ್ತಾರೆ. ಭಲೆ ಮನ್ಮನಾಭವ ಅಕ್ಷರವನ್ನು ತಂದೆಯು ಸರಿ ಎಂದು ಹೇಳುತ್ತಾರೆ. ಆದರೆ ತಂದೆಯು ಇದನ್ನು ಹೇಳಲೇ ಇಲ್ಲ. ತಂದೆಯಂತೂ ಹೇಳುತ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಏನು ತಿಳಿಸುತ್ತೇನೆಯೋ ಅದನ್ನು ಧಾರಣೆ ಮಾಡಿ. ಮತ್ತು ನಾವೇನು ದೇವತೆಗಳಾಗುತ್ತೇವೆಯೋ ನಂತರ ಅದೇ ವೃದ್ಧಿಯಾಗುತ್ತದೆ ಎಂದು ನೀವು ಸಹ ತಿಳಿದಿದ್ದೀರಿ. ಮಕ್ಕಳಿಗೆ ಮೂಲವತನದ ನೆನಪು ಹಾಗೂ ಹೊಸ ಪ್ರಪಂಚದ ನೆನಪು ಸಹ ಇದೆ. ಮೊದಲು ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ನಂತರ ಈ ಹೊಸ ಪ್ರಪಂಚ ಯಾವುದರಲ್ಲಿ ಈ ಲಕ್ಷ್ಮೀನಾರಾಯಣರು ಶ್ರೇಷ್ಠಾತಿ ಶ್ರೇಷ್ಠ ರಾಜ್ಯವನ್ನು ನಡೆಸುತ್ತಾರೆ.
ಚಿತ್ರವಂತೂ ಖಂಡಿತ ಬೇಕು ಅಂದಾಗ ಚಿಹ್ನೆಗಳಷ್ಟೇ ಉಳಿದಿದೆ. ಇದೊಂದೇ ಸತ್ಯವಾದ ಚಿತ್ರವಾಗಿದೆ. ರಾಮನ ಚಿತ್ರವೂ ಇದೆ, ಆದರೆ ರಾಮರಾಜ್ಯವನ್ನು ಸ್ವರ್ಗವೆಂದು ಹೇಳಲಾಗುವುದಿಲ್ಲ. ಅದು ಸೆಮಿ ಸ್ವರ್ಗವಾಗಿದೆ. ಈಗ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯು ಓದಿಸುತ್ತಿದ್ದಾರೆ. ಇದರಲ್ಲಿ ಪುಸ್ತಕ ಮುಂತಾದವುಗಳ ಅವಶ್ಯಕತೆ ಇಲ್ಲ. ಇನ್ನೊಂದು ಜನ್ಮದಲ್ಲಿ ಈ ಪುಸ್ತಕಗಳು ನಡೆಯುವುದಿಲ್ಲ. ಈ ವಿದ್ಯಾಭ್ಯಾಸವು ಈ ಜನ್ಮಕ್ಕಾಗಿಯೇ ಇದೆ. ಇದು ಅಮರಕಥೆಯಾಗಿದೆ. ನರನಿಂದ ನಾರಾಯಣ ಆಗುವ ಶಿಕ್ಷಣವನ್ನೂ ಸಹ ಹೊಸ ಪ್ರಪಂಚಕ್ಕೆ ತಂದೆಯೇ ನೀಡುತ್ತಾರೆ. ಮಕ್ಕಳು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿದಿದ್ದೀರಿ. ಇದು ವಿದ್ಯಾಭ್ಯಾಸದ ಸಮಯವಾಗಿದೆ. ಆದ್ದರಿಂದ ಬುದ್ಧಿಯಲ್ಲಿ ಮಂಥನ ನಡೆಯುತ್ತಿರಬೇಕು. ಅನ್ಯರಿಗೂ ಸಹ ಓದಿಸಬೇಕು. ಮುಂಜಾನೆ ಎದ್ದು ವಿಚಾರಸಾಗರ ಮಂಥನ ಮಾಡಬೇಕು. ಮುಂಜಾನೆಯ ವಿಚಾರಸಾಗರ ಮಂಥನ ಬಹಳ ಚೆನ್ನಾಗಿರುತ್ತದೆ. ಯಾರು ತಿಳಿಸಿಕೊಡುತ್ತಾರೆಯೋ ಅವರದೇ ಮಂಥನವಿರುತ್ತದೆ. ಆಗ ಪ್ರಬಂಧದ ವಿಷಯ ಅಥವಾ ಟಾಪಿಕ್ ಪಾಯಿಂಟ್ಸ್ ಎಲ್ಲವೂ ತಿಳಿಯುತ್ತದೆ. ಭಕ್ತಿಯ ಮಾತುಗಳನ್ನು ಜನ್ಮ ಜನ್ಮಾಂತರವೂ ಕೇಳಿದ್ದೇವೆ. ಈ ಜ್ಞಾನವನ್ನು ಜನ್ಮ ಜನ್ಮಾಂತರವೂ ಕೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕ ಪುಸ್ತಕಗಳು ಇವೆ. ವಿದೇಶದಿಂದಲೂ ಅನೇಕ ಪುಸ್ತಕಗಳು ಬರುತ್ತವೆ. ಇದೆಲ್ಲವೂ ನಾಶವಾಗುವುದಿದೆ. ಸತ್ಯಯುಗದಲ್ಲಂತೂ ಯಾವುದೇ ಪುಸ್ತಕದ ಅವಶ್ಯಕತೆ ಇಲ್ಲ. ಇವೆಲ್ಲವೂ ಕಲಿಯುಗಿ ಸಾಮಗ್ರಿಗಳಾಗಿವೆ. ಇಲ್ಲಿ ನೀವು ಏನೆಲ್ಲವನ್ನು ನೋಡುತ್ತೀರೋ, ಆಸ್ಪತ್ರೆ, ಜೈಲು, ನ್ಯಾಯಾಧೀಶ ಮುಂತಾದವೆಲ್ಲವೂ ಅಲ್ಲಿರುವುದಿಲ್ಲ. ಆ ಪ್ರಪಂಚವೇ ಬೇರೆಯದಾಗಿರುತ್ತದೆ. ಇದೇ ಪ್ರಪಂಚವೇ, ಆದರೆ ಹೊಸ ಪ್ರಪಂಚಕ್ಕೂ ಹಳೆಯ ಪ್ರಪಂಚಕ್ಕೂ ವ್ಯತ್ಯಾಸವಿರುತ್ತದೆ. ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುತ್ತದೆ. ಅದೇ ಪ್ರಪಂಚವು ನರಕವಾಗುತ್ತದೆ. ಇಂಥವರು ಸ್ವರ್ಗವಾಸಿಯಾದರೆಂದು ಬಾಯಿಯಿಂದ ಹೇಳುತ್ತಾರೆ. ಬ್ರಹ್ಮ ಮಹಾತತ್ವದಲ್ಲಿ ಲೀನರಾದರು, ನಿರ್ವಾಣಕ್ಕೆ ಹೋದರು ಎಂದು ಸನ್ಯಾಸಿಗಳಿಗೆ ಹೇಳುತ್ತಾರೆ. ಆದರೆ ನಿರ್ವಾಣಕ್ಕೆ ಯಾರೂ ಹೋಗುವುದಿಲ್ಲ. ಈ ರುದ್ರಮಾಲೆಯು ಹೇಗೆ ರಚನೆಯಾಗಿದೆ ಎಂದು ನೀವು ತಿಳಿದಿದ್ದೀರಿ. ರುಂಡಮಾಲೆಯೂ ಇದೆ. ವಿಷ್ಣುವಿನ ಮಾಲೆಯೂ ತಯಾರಾಗಿದೆ. ಈ ಮಾಲೆಯ ರಹಸ್ಯವನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ನಂಬರ್ವಾರ್ ವಿದ್ಯಾಭ್ಯಾಸಾನುಸಾರವೇ ಮಾಲೆಯಲ್ಲಿ ಪೋಣಿಸಲ್ಪಡುತ್ತೀರಿ. ಮೊಟ್ಟಮೊದಲು ಈ ನಿಶ್ಚಯವಿರಬೇಕಾಗಿದೆ. ಇದು ಈಶ್ವರೀಯ ವಿದ್ಯಾಭ್ಯಾಸವಾಗಿದೆ. ಅವರು ಪರಮತದಂತೆ ಪರಮಶಿಕ್ಷಕನೂ ಆಗಿದ್ದಾರೆ. ಅವರು ಪರಮ ತಂದೆನೂ ಆಗಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಯಾವ ಜ್ಞಾನ ಇದೆಯೋ ಅದನ್ನೇ ಅನ್ಯರಿಗೂ ಕೊಡಬೇಕಾಗಿದೆ.
ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಬೇಕು. ವಿಚಾರಸಾಗರ ಮಂಥನ ಮಾಡಬೇಕು. ಪತ್ರಿಕೆಗಳು ಮುಂಜಾನೆಯೇ ಹೊರಬರುತ್ತದೆ. ಇದಂತೂ ಸಾಮಾನ್ಯ ಮಾತಾಗಿದೆ. ಈ ಮಾತುಗಳು ಲಕ್ಷ ರೂಪಾಯಿಗಳಷ್ಟಾಗಿದೆ. ಕೆಲವರು ಇದನ್ನು ಚೆನ್ನಾಗಿ ತಿಳಿಯುತ್ತಾರೆ, ಇನ್ನು ಕೆಲವರು ಕಡಿಮೆ ತಿಳಿಯುತ್ತಾರೆ. ತಿಳಿದು ಮತ್ತು ತಿಳಿಸುವುದರನುಸಾರವಾಗಿ ಹೊಸ ಪ್ರಪಂಚದಲ್ಲಿ ಪದವಿ ಸಿಗುತ್ತದೆ. ಚೆನ್ನಾಗಿ ತಿಳಿದುಕೊಳ್ಳಬೇಕು ಜ್ಞಾನವನ್ನು, ಮತ್ತೆ ಬೇರೆಯವರಿಗೂ ಈ ಜ್ಞಾನವನ್ನು ಚೆನ್ನಾಗಿ ತಿಳಿಸಿಕೊಡಬೇಕು ಎಂದು ತಂದೆ ತಿಳಿಸುತ್ತಾರೆ. ಆಗ ಶ್ರೇಷ್ಠವಾದ ಪದವಿ ಸಿಗುತ್ತದೆ. ವಿಚಾರಸಾಗರ ಮಂಥನ ಮಾಡುವುದರಲ್ಲಿ ಬಹಳ ಏಕಾಂತವಿರಬೇಕು. ರಾಮತೀರ್ಥರ ಬಗ್ಗೆ ಏನು ಹೇಳುತ್ತಾರೆ? ಅವರು ಬರೆಯುವಾಗ ಅವರ ಶಿಷ್ಯರಿಗೆ ಹೇಳುತ್ತಿದ್ದರು, ನಿನ್ನ ವೈಬ್ರೇಷನ್ ನನಗೆ ಬರುತ್ತದೆ, ಆದ್ದರಿಂದ ನೀನು ಎರಡು ಮೈಲಿ ದೂರ ಹೋಗು ಎಂದು. ನೀವೀಗ ಪರ್ಫೆಕ್ಟ್ ಆಗುತ್ತಿದ್ದೀರಿ. ಇಡೀ ಪ್ರಪಂಚದ ಬುದ್ಧಿಯು ಡಿಫೆಕ್ಟಿವ್ ಆಗಿದೆ. ನೀವು ಈ ವಿದ್ಯಾಭ್ಯಾಸದಿಂದ ಈ ಲಕ್ಷ್ಮೀನಾರಾಯಣರಾಗುತ್ತೀರಿ. ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ. ಆದರೆ ನಂಬರ್ ವಾರ್ ಕೂಡಿಸಲು ಸಾಧ್ಯವಿಲ್ಲ. ಹಿಂದೆ ಕುಳಿತುಕೊಂಡರೆ ಬೇಸರಗೊಳ್ಳುತ್ತಾರೆ. ಆಲಸ್ಯದಿಂದ ತೂಕಡಿಸುತ್ತಾ ವಾಯುಮಂಡಲವನ್ನು ಹಾಳು ಮಾಡುತ್ತಾರೆ. ಕಾನೂನು ಹೇಳುತ್ತದೆ, ನಂಬರ್ವಾರ್ ಆಗಿ ಕುಳ್ಳರಿಸಬೇಕು. ಆದರೆ ಇವೆಲ್ಲ ಮಾತುಗಳು ಬೆಲ್ಲಕ್ಕೆ ಗೊತ್ತು, ಬೆಲ್ಲದ ಚೀಲಕ್ಕೆ ಗೊತ್ತು. ಬೆಲ್ಲ ಅಂದರೆ ಶಿವಬಾಬಾ, ಬೆಲ್ಲದ ಚೀಲ ಅಂದರೆ ಬ್ರಹ್ಮ ತಂದೆ. ಇದು ಬಹಳ ಶ್ರೇಷ್ಠ ಜನ್ಮವಾಗಿದೆ. ಮತ್ತೆ ಶಿವತಂದೆ ಕೊಡುವ ಜ್ಞಾನವೂ ಕಳ ಕೂಡ ಬಹಳ ಶ್ರೇಷ್ಠ ಜ್ಞಾನವಾಗಿದೆ. ಬೇರೆ ಬೇರೆ ಕ್ಲಾಸ್ ಮಾಡಲು ಸಾಧ್ಯವಿಲ್ಲ. ವಾಸ್ತವದಲ್ಲಿ ನೀವು ಕ್ಲಾಸಿನಲ್ಲಿ ಪರಸ್ಪರ ಒಬ್ಬರು ಇಬ್ಬ ಇನ್ನೊಬ್ಬರನ್ನು ತಾಗುವಂತೆ ಕುಳಿತುಕೊಳ್ಳಬಾರದು. ಮೈಕ್ನಿಂದ ದೂರ ಕುಳಿತಿದ್ದರೂ ಕೇಳಿಸುತ್ತದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈ ಪ್ರಪಂಚದ್ದನ್ನು ಏನೂ ಕೇಳಬಾರದು, ಏನನ್ನೂ ಓದಬಾರದು, ಅಂಥವರ ಸಂಘವನ್ನು ಮಾಡಬಾರದು. ಯಾರು ಚೆನ್ನಾಗಿ ಓದುತ್ತಾರೆಯೋ ಅವರ ಸಂಘವನ್ನೇ ಮಾಡಬೇಕು. ಎಲ್ಲಿ ಒಳ್ಳೆಯ ಸರ್ವಿಸ್ ಇದೆಯೋ, ಅಂದರೆ ಉದಾಹರಣೆ ಮ್ಯೂಸಿಯಂ ಮುಂತಾದವೆಲ್ಲದಕ್ಕೆ ಬಹಳ ಬುದ್ಧಿವಂತರು ಯೋಗಯುಕ್ತ ಮಕ್ಕಳು ಬೇಕಾಗಿದೆ. ಈ ನಾಟಕವು ಇದೇ ರೀತಿಯಾಗಿ ರಚನೆಯಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ. ಕೆಲವೊಮ್ಮೆ ತಂದೆಯು ವಿಚಾರ ಮಾಡುತ್ತಾರೆ, ನಾಟಕದಲ್ಲಿ ಸ್ವಲ್ಪ ಬದಲಾವಣೆ ಆಗಲಿ ಎಂದು. ಆದರೆ ಬದಲಾವಣೆ ಆಗುವುದೇ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಮಕ್ಕಳ ಸ್ಥಿತಿಯನ್ನು ನೋಡಿ ಸ್ವಲ್ಪ ಬದಲಾವಣೆಯಾಗಲಿ ಎಂದು ತಂದೆಗೆ ವಿಚಾರ ಬರುತ್ತದೆ. ತಂದೆ ಇದನ್ನು ಒಂದೇ ಬಾರಿ ತಿಳಿಸುವರು. ನಂತರ ಈ ಜ್ಞಾನವು ಮರೆತು ಹೋಗುತ್ತದೆ. ಸ್ವರ್ಗಕ್ಕೆ ಇದೇ ರೀತಿ ಹೋಗುತ್ತೀರಾ?
ನಂತರ ಸ್ವರ್ಗದಲ್ಲಂತೂ ಇಡೀ ರಾಜಧಾನಿಯೇ ಬೇಕಾಗಿದೆ ಎಂದು ವಿಚಾರ ಬರುತ್ತದೆ. ಕೆಲವರು ದಾಸದಾಸಿಯರು, ಚಾಂಡಾಲರು ಇರುತ್ತಾರೆ. ನಾಟಕದಲ್ಲಿ ಏನೂ ಬದಲಾವಣೆ ಆಗುವುದಿಲ್ಲ. ಭಗವಾನುವಾಚ, ಈ ನಾಟಕ ಮಾಡಿ ಮಾಡಲ್ಪಟ್ಟಂಥದ್ದು. ಇದನ್ನು ನಾನೂ ಸಹ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಭಗವಂತನಿಗಂತಲೂ ಶ್ರೇಷ್ಠರಾದವರು ಬೇರೆ ಯಾರೂ ಇಲ್ಲ. ಮನುಷ್ಯರು ಹೇಳುತ್ತಾರೆ, ಭಗವಂತನು ಏನು ತಾನೇ ಮಾಡುವುದಕ್ಕೆ ಸಾಧ್ಯವಿಲ್ಲ. ಆದರೆ ಸ್ವಯಂ ಭಗವಂತನೇ ಹೇಳುತ್ತಾರೆ, ನಾನು ಏನು ಮಾಡಲು ಸಾಧ್ಯವಿಲ್ಲ. ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ವಿಘ್ನಗಳು ಬರುತ್ತವೆ, ಆದರೆ ಅದಕ್ಕೆ ಏನೂ ಮಾಡಲು ಸಾಧ್ಯವಿಲ್ಲ. ನಾಟಕದಲ್ಲಿ ಇದೇ ರೀತಿ ನಿಗದಿಯಾಗಿದೆ. ನಾನು ಏನು ಮಾಡಲು ಸಾಧ್ಯ? ನಮ್ಮನ್ನು ಅಪವಿತ್ರರಾಗುವುದರಿಂದ ರಕ್ಷಿಸಿ ಎಂದು ಅನೇಕರು ಮೊರೆಯಿಡುತ್ತಾರೆ. ಅದಕ್ಕೆ ತಂದೆಯು ಏನು ಮಾಡುತ್ತಾರೆ? ತಂದೆಯು ಪುನಃ ಹೇಳುತ್ತಾರೆ, ಇದಂತೂ ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಇದು ಭಗವಂತನ ಇಚ್ಛೆ ಎಂದು ತಿಳಿಯಬಾರದು. ಒಂದು ವೇಳೆ ಇದೆಲ್ಲವೂ ಭಗವಂತನ ಕೈಯಲ್ಲಿ ಇದ್ದಿದ್ದರೆ ಯಾರಾದರೂ ಪ್ರಿಯರಾಗಿರುವವರು ಶರೀರ ಬಿಟ್ಟರೆ ಅವರನ್ನು ರಕ್ಷಿಸುತ್ತಿದ್ದರು. ಅನೇಕರಿಗೆ ಸಂಶಯ ಬರುತ್ತದೆ, ಭಗವಂತನೇ ಓದಿಸುತ್ತಿದ್ದಾರೆ. ಒಂದು ವೇಳೆ ಭಗವಂತನ ಮಕ್ಕಳಾದರೆ ಭಗವಂತನು ತನ್ನ ಮಕ್ಕಳನ್ನು ರಕ್ಷಿಸುವುದಿಲ್ಲವೇ? ಅನೇಕರು ಈ ರೀತಿ ಬಹಳ ದೂರುತ್ತಾರೆ. ಸಾಧುಗಳು ಯಾರಾದರೂ ಪ್ರಾಣ ರಕ್ಷಿಸಿ ಮರಳಿ ಜೀವಂತವಾಗುವಂತೆ ಮಾಡುತ್ತಾರೆಂದು ಹೇಳುತ್ತಾರೆ. ಚಿಂತೆಯಿಂದಲೂ ಎದ್ದು ನಿಲ್ಲುತ್ತಾರೆ, ಚಿತೆಯಿಂದಲೂ ಎದ್ದು ನಿಲ್ಲುತ್ತಾರೆ. ಮತ್ತೆ ಹೇಳುತ್ತಾರೆ, ಈಶ್ವರನು ಪುನಃ ಹಿಂತಿರುಗಿ ಕಳುಹಿಸಿದರು, ಕಾಲವು ತೆಗೆದುಕೊಂಡು ಹೋಯಿತು, ಅವರ ಮೇಲೆ ಪ್ರಭು ದಯೆ ತೋರಿಸಿದರು ಎಂದು ತಂದೆಯು ತಿಳಿಸುತ್ತಾರೆ. ನಾಟಕದಲ್ಲಿ ಏನೆಲ್ಲವೂ ನಿಗದಿಯಾಗಿದೆಯೋ ಅದೇ ಆಗುತ್ತದೆ. ತಂದೆಯೂ ಸಹ ಏನು ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ನಾಟಕದ ಪೂರ್ವ ನಿಶ್ಚಿತವೆಂದು ಹೇಳಲಾಗುತ್ತದೆ. ನಾಟಕ ಶಬ್ದವನ್ನು ನೀವು ತಿಳಿದುಕೊಂಡಿದ್ದೀರಿ. ಏನಾಗಬೇಕಿತ್ತೋ ಅದು ಆಯಿತು, ಚಿಂತೆ ಏಕೆ ಎಂದು ತಂದೆಯು ಹೇಳುತ್ತಾರೆ. ನಿಮ್ಮನ್ನು ನಿಶ್ಚಿಂತರನ್ನಾಗಿ ಮಾಡುತ್ತಾರೆ. ಕ್ಷಣ ಪ್ರತಿಕ್ಷಣ ಏನೆಲ್ಲವೂ ಆಗುತ್ತದೆಯೋ ಅದನ್ನು ನಾಟಕ ಎಂದು ತಿಳಿಯಿರಿ. ಆತ್ಮವು ಶರೀರವನ್ನು ಬಿಟ್ಟು ಹೋಗಿ ಇನ್ನೊಂದು ಪಾತ್ರವನ್ನು ಅಭಿನಯಿಸಿತು. ಅನಾದಿ ಪಾತ್ರವನ್ನು ಬದಲಾಯಿಸಲು ಹೇಗೆ ಸಾಧ್ಯ? ಭಲೆ ಈಗ ಸ್ಥಿತಿಯು ಇನ್ನೂ ಪರಿಪಕ್ವವಾಗಿಲ್ಲ. ಕೆಲವೊಂದು ವಿಚಾರಗಳು ಬಂದು ಬಿಡುತ್ತವೆ, ಆದರೆ ಅದು ನಾಟಕದ ನಿಶ್ಚಿತವಾಗಿರುವ ಕಾರಣ ಏನೂ ಮಾಡಲು ಸಾಧ್ಯವಿಲ್ಲ. ಭಲೆ ಮನುಷ್ಯರು ಏನಾದರೂ ಹೇಳಲಿ, ಆದರೆ ನಮ್ಮ ಬುದ್ಧಿಯಲ್ಲಿ ನಾಟಕದ ರಹಸ್ಯವಿದೆ. ಪಾತ್ರವನ್ನು ಅಭಿನಯಿಸಬೇಕಾಗಿದೆ, ಚಿಂತೆಯ ಮಾತಿಲ್ಲ. ಎಲ್ಲಿಯವರೆಗೆ ಸ್ಥಿತಿಯು ಪರಿಪಕ್ವವಾಗುವುದಿಲ್ಲವೋ ಅಲ್ಲಿಯವರೆಗೆ ಕೆಲವೊಂದು ಅಲೆಗಳು ಬರುತ್ತವೆ.
ಈ ಸಮಯದಲ್ಲಿ ನೀವೆಲ್ಲರೂ ಓದುತ್ತಿದ್ದೀರಿ, ನೀವೆಲ್ಲರೂ ದೇಹಧಾರಿಗಳಾಗಿದ್ದೀರಿ, ನಾನೊಬ್ಬನೇ ವಿದೇಹಿಯಾಗಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಎಲ್ಲ ದೇಹಧಾರಿಗಳಿಗೆ ಕಲಿಸುತ್ತೇನೆ. ಕೆಲವೊಂದು ಸಮಯದಲ್ಲಿ ನೀವು ಮಕ್ಕಳಿಗೆ ಈ ಬ್ರಹ್ಮಾರವರು ಸಹ ಕುಳಿತು ತಿಳಿಸುತ್ತಾರೆ. ತಂದೆಯ ಪಾತ್ರ ಮತ್ತು ಪ್ರಜಾಪಿತ ಬ್ರಹ್ಮಾರವರ ಪಾತ್ರವು ವಿಚಿತ್ರವಾಗಿದೆ. ಈ ತಂದೆಯು ವಿಚಾರಸಾಗರ ಮಂಥನ ಮಾಡಿ ನಿಮಗೆ ತಿಳಿಸುತ್ತಿರುತ್ತಾರೆ. ಇದು ಎಷ್ಟು ಅದ್ಭುತವಾದ ಜ್ಞಾನವಾಗಿದೆ. ಇದರಲ್ಲಿ ಬುದ್ಧಿಯಿಂದ ಎಷ್ಟೊಂದು ಕೆಲಸ ತೆಗೆದುಕೊಳ್ಳಬೇಕಾಗುತ್ತದೆ. ತಂದೆಗೆ ಬೆಳಗಿನ ಸಮಯದಲ್ಲಿ ವಿಚಾರಸಾಗರ ಮಂಥನ ನಡೆಯುತ್ತದೆ. ಶಿಕ್ಷಕರು ಹೇಗೋ ಹಾಗೆಯೇ ನೀವು ಆಗಬೇಕಾಗಿದೆ. ಆದರೂ ಸಹ ವ್ಯತ್ಯಾಸವಂತೂ ಅವಶ್ಯವಾಗಿರುತ್ತದೆ. ಶಿಕ್ಷಕರು ವಿದ್ಯಾರ್ಥಿಗೆ ನೂರು ಅಂಕಗಳನ್ನು ಎಂದೂ ಕೊಡುವುದಿಲ್ಲ, ಸ್ವಲ್ಪ ಕಡಿಮೆ ಕೊಡುತ್ತಾರೆ. ಅವರು ಸರ್ವಶ್ರೇಷ್ಠನಾಗಿದ್ದಾರೆ. ನಾವು ದೇಹಧಾರಿಗಳಾಗಿದ್ದೇವೆ ಅಂದ ಮೇಲೆ ತಂದೆಯ ಹಾಗೆ ನೂರು ಪರ್ಸೆಂಟ್ ಹೇಗಾಗುತ್ತೀರಿ? ಇವು ಬಹಳ ಗುಹ್ಯವಾದ ಮಾತುಗಳಾಗಿವೆ. ಇದನ್ನು ಕೆಲವರು ಕೇಳಿ ಧಾರಣೆ ಮಾಡುತ್ತಾರೆ, ಖುಷಿಯಾಗುತ್ತದೆ. ಇನ್ನೂ ಕೆಲವರು ಹೇಳುತ್ತಾರೆ, ಬಾಬಾರವರದು ಒಂದೇ ವಾಣಿಯು ನಡೆಯುತ್ತದೆ, ಅದೇ ಪುನರಾವರ್ತನೆಯಾಗುತ್ತದೆ. ಇದಕ್ಕೆ ತಂದೆಯು ತಿಳಿಸುತ್ತಾರೆ, ಹೊಸ ಹೊಸ ಮಕ್ಕಳು ಬರುತ್ತಾರೆಂದರೆ ನಾನು ಮೊದಲಿನ ವಿಷಯವನ್ನೇ ತೆಗೆದುಕೊಳ್ಳಬೇಕಾಗುತ್ತದೆ. ಹೊಸ ವಿಷಯಗಳನ್ನು ನಾನು ಅನ್ಯರಿಗೆ ತಿಳಿಸಲು ಹೇಳುತ್ತೇನೆ. ಇದರಲ್ಲಿ ಮಕ್ಕಳು ತಂದೆಗೆ ಸಹಯೋಗ ಕೊಡಬೇಕಾಗುತ್ತದೆ. ಯಾವ ಪತ್ರಿಕೆಗಳನ್ನು ಬರೆಯುತ್ತಿದ್ದೀರಿ ಬರೆಯುತ್ತೀರಿ? ಇವು ಕಲ್ಪದ ಹಿಂದೆಯೂ ಹೀಗೆ ಬರೆದಿದ್ದೀರಿ. ಒಂದು ವೇಳೆ ಪತ್ರಿಕೆ ಬಿಡುಗಡೆ ಮಾಡಿದರೆ ಅದರ ಬಗ್ಗೆ ಬಹಳ ಗಮನ ಕೊಡಬೇಕಾಗುತ್ತದೆ. ಏಕೆಂದರೆ ಅದರಲ್ಲಿ ಮನುಷ್ಯರು ಓದಿ ಯಾವುದೇ ಬೇಸರ ಪಡುವಂತಹ ಮಾತು ಇರಬಾರದು. ನೀವು ಪತ್ರಿಕೆಗಳನ್ನಂತೂ ಓದುತ್ತೀರಿ, ಯಾವುದಾದರೂ ಕಚ್ಚಾ ಪಕ್ಕಾ ಮಾತಿದ್ದರೆ ಇಲ್ಲಿಯವರೆಗೆ ಸಂಪೂರ್ಣರಾಗಿಲ್ಲವೆಂದು ಹೇಳುತ್ತೀರಿ. ಹದಿನಾರು ಕಲಾ ಸಂಪೂರ್ಣ ಆಗುವುದರಲ್ಲಿ ಸಮಯವಂತೂ ಹಿಡಿಸುತ್ತದೆ. ಈಗ ಬಹಳ ಸರ್ವಿಸ್ ಮಾಡಬೇಕಾಗಿದೆ, ಬಹಳ ಪ್ರಜೆಗಳನ್ನು ತಯಾರು ಮಾಡಬೇಕಾಗಿದೆ. ಇದನ್ನೂ ಸಹ ತಂದೆಯು ತಿಳಿಸಿದ್ದಾರೆ. ಅನೇಕ ಪ್ರಕಾರದ ಅಂಕಗಳಿವೆ. ಕೆಲವರು ನಿಮಿತ್ತರಾಗಿದ್ದಾರೆ. ಅನೇಕರು ಜ್ಞಾನವನ್ನು ಪಡೆಯಲು ವ್ಯವಸ್ಥೆ ಮಾಡುತ್ತಾರೆಂದರೆ ಅವರಿಗೂ ಸಹ ಫಲ ಸಿಗುತ್ತದೆ. ಈಗಂತೂ ಹಳೆಯ ಪ್ರಪಂಚವೇ ಸಮಾಪ್ತಿಯಾಗಲಿದೆ. ಇಲ್ಲಿ ಅಲ್ಪಕಾಲದ ಸುಖವಿದೆ. ಕಾಯಿಲೆ ಇತ್ಯಾದಿಯಂತೂ ಎಲ್ಲರಿಗೂ ಇರುತ್ತದೆ. ಬ್ರಹ್ಮಾರವರು ಎಲ್ಲ ಮಾತುಗಳ ಅನುಭವಿಯಾಗಿದ್ದಾರೆ. ಪ್ರಪಂಚದ ಮಾತುಗಳನ್ನು ತಿಳಿಸುತ್ತಾರೆ. ಬಾಬಾರವರು ಇದನ್ನೂ ಹೇಳಿದ್ದರು, ಪತ್ರಿಕೆ ಹಾಗೂ ಮಾಸಪತ್ರಿಕೆಗಳಲ್ಲಿ ಇಂತಹ ವಿಚಿತ್ರವಾದ ಮಾತುಗಳನ್ನು ಬರೆಯಿರಿ.
ಅದರಿಂದ ಮನುಷ್ಯರು ಬ್ರಹ್ಮಕುಮಾರಿಯರು ಈ ಮಾತನ್ನು ಸರಿಯಾಗಿ ಬರೆದಿದ್ದಾರೆ ಎಂದು ತಿಳಿಯಲಿ. ಈ ಯುದ್ಧವು ಐದು ಸಾವಿರ ವರ್ಷಗಳ ಹಿಂದೆ ಚಾಚೂ ತಪ್ಪದೆ ನಡೆದಿತ್ತು. ಅದು ಹೇಗೆ ಎಂಬುದನ್ನು ಬಂದು ತಿಳಿದುಕೊಳ್ಳಿ. ನಿಮ್ಮ ಹೆಸರು ಪ್ರಸಿದ್ಧವಾಗಿದೆ. ಮನುಷ್ಯರು ಕೇಳಿ ಖುಷಿಯೂ ಆಗುತ್ತಾರೆ. ಬಹಳ ದೊಡ್ಡ ಮಾತಾಗಿದೆ. ಆದರೆ ಅದು ಅನ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳಬೇಕಷ್ಟೆ. ಯಾರು ಬರೆಯುತ್ತಾರೆಯೋ ಅವರು ಮತ್ತೆ ತಿಳಿಸಲೂ ಬೇಕು. ತಿಳಿಸುವುದಕ್ಕೆ ಬರುವುದಿಲ್ಲವೆಂದರೆ ಮತ್ತೆ ಬರೆಯುವುದೂ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಒಬ್ಬ ತಂದೆಯು ಏನನ್ನು ತಿಳಿಸುತ್ತಾರೆ ಹಾಗೂ ಓದಿಸುತ್ತಾರೆಯೋ ಅದನ್ನೇ ಕೇಳಿ ಹಾಗೂ ಓದಿ. ಇನ್ನೇನನ್ನೂ ಓದುವ ಕೇಳುವ ಅವಶ್ಯಕತೆ ಇಲ್ಲ. ಸಂಘದಿಂದ ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಿ. ಬೆಳಗ್ಗೆ ಬೆಳಗ್ಗೆ ಏಕಾಂತದಲ್ಲಿ ಕುಳಿತು ವಿಚಾರ ಸಾಗರ ಮಂಥನ ಮಾಡಿ. ನಾಟಕದ ಲೀಲೆಯು ನಿಶ್ಚಿತವಾಗಿದೆ. ಆದ್ದರಿಂದ ಸದಾ ನಿಶ್ಚಿಂತವಾಗಿರಿ. ಯಾವುದೇ ಮಾತಿನಲ್ಲಿ ಸಂಶಯದಲ್ಲಿ ಬರಬಾರದು. ಮನುಷ್ಯರು ಭಲೆ ಏನೇ ಹೇಳಲಿ, ಆದರೆ ನೀವು ನಾಟಕದ ಮೇಲೆ ನಿಶ್ಚಿತವಾಗಿರಿ. ವರದಾನ: ಶಕ್ತಿಶಾಲಿಯಾಗಿ ಸಮಯದಲ್ಲಿ ಸರ್ವಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಆಗಿರಿ. ಸರ್ವಶಕ್ತಿವಂತ ತಂದೆಯಿಂದ ಏನೆಲ್ಲ ಶಕ್ತಿಗಳು ಪ್ರಾಪ್ತಿಯಾಗಿದೆ, ಅದು ಎಂತಹ ಪರಿಸ್ಥಿತಿ, ಎಂತಹ ಸಮಯ ಮತ್ತು ಯಾವ ವಿಧಿಯಿಂದ ನೀವು ಕಾರ್ಯದಲ್ಲಿ ತೊಡಗಿಸಲು ಇಚ್ಛಿಸುವಿರೋ ಅದೇ ರೂಪದಲ್ಲಿ ಈ ಶಕ್ತಿಗಳು ನಿಮ್ಮ ಸಹಯೋಗಿ ಆಗಲು ಸಾಧ್ಯ. ಈ ಶಕ್ತಿಗಳನ್ನು ಅಥವಾ ಪ್ರಭು ವರದಾನವನ್ನು ಯಾವ ರೂಪದಲ್ಲಿ ಇಚ್ಛಿಸುವಿರೋ ಆ ರೂಪದಲ್ಲಿ ಧಾರಣೆ ಮಾಡಲು ಸಾಧ್ಯ. ಈಗೀಗ ಶೀತಲತೆಯ ರೂಪದಲ್ಲಿ, ಈಗೀಗ ಸುಡುವಂತಹ ರೂಪದಲ್ಲಿ, ಕೇವಲ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸುವಂತಹ ಶಕ್ತಿಯಾಗಿ ಈ ಸರ್ವಶಕ್ತಿಗಳಂತೂ ನೀವು ಮಾಸ್ಟರ್ ಸರ್ವಶಕ್ತಿವಂತರ ಸೇವಾಧಾರಿಯಾಗಿದ್ದಾರೆ. ಸ್ಲೋಗನ್: ಸ್ವಪುರುಷಾರ್ಥ ಅಥವಾ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಎಲ್ಲಿ ಸಾಹಸವಿದೆ ಅಲ್ಲಿ ಸಫಲತೆ ಇದ್ದೇ ಇದೆ. ಸ್ವಪುರುಷಾರ್ಥ ಅಥವಾ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಎಲ್ಲಿ ಸಾಹಸವಿದೆ ಅಲ್ಲಿ ಸಫಲತೆ ಇದ್ದೇ ಇದೆ. ಇಂದಿನ ಮುರಳಿಯ ಪ್ರಶ್ನೆ: ಮಕ್ಕಳು ತಮ್ಮ ಸ್ಥಿತಿಯನ್ನು ಫಸ್ಟ್ ಕ್ಲಾಸ್ ಮಾಡಿಕೊಳ್ಳಬೇಕೆಂದರೆ ಸದಾ ಯಾವ ಯಾವ ಮಾತುಗಳಲ್ಲಿ ಗಮನವಿರಬೇಕು? ಉತ್ತರ: ಒಬ್ಬ ತಂದೆಯು ಏನನ್ನು ತಿಳಿಸುತ್ತಾರೆಯೋ ಅದನ್ನೇ ಕೇಳಿ, ಬಾಕಿ ಈ ಪ್ರಪಂಚದ್ದೇನೂ ಕೇಳಬಾರದು. ಸಂಘದ ಸಂಭಾಲನೆಯನ್ನು ಮಾಡಿ. ಯಾರು ಚೆನ್ನಾಗಿ ಓದುತ್ತಾರೆ, ಧಾರಣೆ ಮಾಡುತ್ತಾರೆ, ಅವರ ಸಂಘವನ್ನೇ ಮಾಡಿದಾಗ ಸ್ಥಿತಿಯು ಫಸ್ಟ್ ಕ್ಲಾಸ್ ಆಗಿಬಿಡುತ್ತದೆ. ಕೆಲವು ಮಕ್ಕಳ ಸ್ಥಿತಿಯನ್ನು ನೋಡಿ ತಂದೆಗೆ ವಿಚಾರ ಬರುತ್ತದೆ. ನಾಟಕದಲ್ಲಿ ಸ್ವಲ್ಪ ಪರಿವರ್ತನೆಯಾಗುತ್ತದೆ, ಆದರೆ ನಂತರ ಹೇಳುತ್ತಾರೆ, ಇದು ರಾಜಧಾನಿಯು ಸ್ಥಾಪನೆಯಾಗುತ್ತದೆ ಇದೆ. ಒಳ್ಳೆಯದು. ಓಂ ಶಾಂತಿ.